ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿ ಒಂದು ತಿಂಗಳೇ ಆಯಿತು. ಹುಷಾರಿಲ್ಲದಿರೋ ಕಾರಣ ಅವತ್ತಿಂದ ಯೂಟ್ಯೂಬ್ಗೆ ವಿಡಿಯೋನ ಅಪ್ಲೋಡೇ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಜೇನು ಬಾಕ್ಸ್ನ ಓಪನ್ ಮಾಡ್ತಾ ಇರೋದು. ಇಲ್ಲಿ ನಾವು ಜೇನು ಸಾಕಿದ್ದೀವಿ ನಮ್ಮ ಫ್ಯಾಕ್ಟ್ರಿ ಹತ್ರ. ಆ ಬಾಕ್ಸ್ನ ಇವತ್ತು ಓಪನ್ ಮಾಡಿ ಜೇನನ್ನ ತೆಗಿಸ್ತಾ ಇದ್ವಿ. ಎರಡು ಬಾಕ್ಸ್ ಇಟ್ಕೊಂಡಿದ್ದೀವಿ ಜೇನು ಸಾಕ್ತಾ ಇರೋದು. ಈಗ ಇಲ್ಲಿ ನೋಡಿ, ಬಾಕ್ಸ್ ಫುಲ್ಲು ಕಟ್ಟಿದೆ. ಇದು ಇನ್ನೂ ಒಂದು ಬಾಕ್ಸ್ ಇದೆ, ಅದು ಫ್ರೇಮ್ ಕೊಟ್ಟಿರ್ತೀವಿ ನಾವು, ಫ್ರೇಮ್ ತರ ಮಾಡಿ ಮಾಡಿ ಕೊಟ್ಟಿರ್ತೀವಿ. ಆ ಫ್ರೇಮ್ ಒಳಗಡೆನೆ ಕಟ್ತಾ ಇರುತ್ತೆ ಜೇನುತುಪ್ಪ. ಆ ಫ್ರೇಮ್ ಎಲ್ಲ ಫುಲ್ ಆಗಿರೋದಕ್ಕೆ ಈ ಬಾಕ್ಸ್ ಅಂದ್ರೆ ಇದು ಕವರ್ ಮಾಡಕ್ ಅಷ್ಟೇ ಇಟ್ಟಿರೋದು. ಆ ಬಾಕ್ಸ್ ಅಲ್ಲೂ ಕಟ್ಬಿಟ್ಟಿತ್ತು ಜೇನು. ಎಷ್ಟು ಚೆನ್ನಾಗಿ ಕಟ್ಟಿದೆ ನೋಡಿ ಜೇನು ಜೇನು. ಇದು ನಾವು ಒಂದ್ ವರ್ಷ ಆಯ್ತು ತಂದು. ಒಂದ್ ವರ್ಷದಲ್ಲಿ ಮೂರ್ ಸರಿ ಜೇನುತುಪ್ಪನ ತೆಗ್ದಿದೀವಿ. ಒಂದ್ ಸರಿ ತೆಗ್ದಾಗ ಐದ್ ಲೀಟ್ರ್ವರೆಗೂ ನಮ್ಗೆ ಜೇನುತುಪ್ಪ ಸಿಕ್ಕಿದೆ ನೋಡಿ. ಈಗ ಜೇನು ತೆಗಿತಾ ಇದಾರಲ್ಲ, ಇವ್ರನ್ನ ನಾವು ಪ್ರತಿ ಸರಿ ಜೇನು ತೆಗಿವಾಗ ಕರ್ಸ್ಕೊಳ್ತೀವಿ. ನಮ್ಗೆ ತೆಗಿಯಕ್ ಬರೋದಿಲ್ಲ, ನಾವು ಹೊಸ್ದಾಗಿ ಇಟ್ಟಿರೋದಲ್ವ, ಹಂಗಾಗಿ ಪ್ರಾಕ್ಟೀಸ್ ಆದ್ರೆ ನಾವೇ ತೆಗಿಬೋದು. ಸ್ವಲ್ಪ ಭಯನೂ ಇತ್ತು ಹುಳಗಳು ಕಚ್ಚುತ್ತವೆ ಅಂತ. ಇದು ಸಾಕಿರೋ ಜೇನು ಅಂತ ಹೇಳಿ ಅದು ಕಚ್ಚಲ್ಲ ಅನ್ಕೋಬಾರ್ದು, ಕಚ್ಚುತ್ತೆ ಹುಳಗಳು. ಯಾವಾಗ ಅಂದ್ರೆ ಅದಕ್ಕೆ ನೋವಾದಾಗ. ಈಗ ನಮ್ಗೆ ಗೊತ್ತಿಲ್ಲದೆ ಈಗ ಅದು ಕಣ್ಣತ್ರ ಎಲ್ಲ ಆಡ್ತಾ ಇರುತ್ತೆ, ಬೈಕೆ ನಾವು ಕೈಯೆಲ್ಲ ಕೈಯೆಲ್ಲ ಬೀಸ್ಬಿಟ್ರೆ ಅದಕ್ಕೆ ನೋವಾಗುತ್ತೆ ಅಂತ ಹೇಳಿ ಅದನ್ನು ಕಚ್ಬಿಡುತ್ತೆ ಹುಳಗಳು. ಹಂಗಾಗಿ ಸ್ವಲ್ಪ ಭಯನೇ, ಕೇರ್ಫುಲ್ಲಾಗಿ ತೆಗಿಬೇಕು. ಈಗ ಬಾಕ್ಸು ತೆಗಿವಾಗಲಿ ಹಾಕುವಾಗಲಿ ಕೇರ್ಫುಲ್ಲಾಗಿ ನಾವು ನೋಡ್ಕೊಳ್ಳಿಲ್ಲ ಅಂದರೆ ಹುಳಕ್ಕೂ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತಲ್ವ. ಹಂಗಾಗಿ ಹೊಸ್ದಾಗಿ ತೆಗಿವಾಗ ರಿಸ್ಕ್ ಯಾಕೆ ತಗೊಳ್ಳೋದು ಅಂತ ಹೇಳ್ಬಿಟ್ಟು ಇವ್ರಿಗೆ ಹೇಳಿದ್ರೆ ಬಂದು ತೆಗೆದುಕೊಡ್ತಾರೆ ಪ್ರತಿ ಸರಿನೂ ನಮಗೆ. ಜೇನುತುಪ್ಪನ ನೀಟಾಗಿ ತೆಗೆದುಕೊಟ್ಬಿಟ್ಟು ಹುಳಗಳಿಗೆ ಏನು ಡ್ಯಾಮೇಜ್ ಮಾಡ್ದೇ ನೀಟಾಗಿ ಕವರ್ ಮಾಡಿ ಮತ್ತೆ ಹಂಗೆ ಕ್ಲೋಸ್ ಮಾಡಿ ಇಟ್ಬಿಟ್ಟು ಹೋಗ್ತಾರೆ. ಹಂಗಾಗಿ ಇವ್ರನ್ನೇ ನಾವು ಕರ್ಸ್ಕೊಳ್ತೀವಿ ಪ್ರತಿ ಸರಿನೂ. ಇವರು ಸುಮಾರು ಕಡೆ ಹೋಯ್ತಾರೆ, ಈ ಥರ ಜೇನು ಸಾಕಿರೋ ಕಡೆ ಎಲ್ಲ ಹೋಗಿ ಜೇನನ್ನ ತೆಗೆದುಕೊಟ್ಬಿಟ್ಟು ಬರ್ತಾರೆ ಫೋನ್ ಮಾಡಿದ್ರೆ. ಹಂಗಾಗಿ ನಾವು ಇವ್ರನ್ನೇ ಕರ್ಸ್ಕೊಳ್ತೀವಿ, ನೀಟಾಗಿ ತೆಗೆದುಕೊಟ್ಬಿಟ್ಟು ಹೋಯ್ತಾರೆ. ನೋಡಿ ಜೇನುತುಪ್ಪ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಾನು ತಿಂದು ನೋಡೋಣ ಅಂತ ನೋಡ್ತಾ ಇದ್ದೆ. ಅಂದರೆ ಮೇಣದ ಸಮೇತ ನಾನು ತಿಂದಿರಲಿಲ್ಲ. ಇವರು ಎರಡು ಸರಿನೂ ನಾನು ಬಂದಿರಲಿಲ್ಲ ಜೇನುತುಪ್ಪ ಕೀಳುವಾಗ. ನನ್ನ ಹಸ್ಬೆಂಡನ್ನೇ ಕೋ ತೆಗೆಸಿ ಜೇನುತುಪ್ಪನ ಅಲ್ಲೇ ಅಂದರೆ ಮೇಣದಿಂದೆಲ್ಲ ತೆಗೆದು ಬಾಟ್ಲಿಗೆ ಹಾಕೊಂಡು ಬಂದಿದ್ದರು, ಆವಾಗ ತಿಂದಿದ್ದೆ. ಇವತ್ತು ಮೇಣದ ಸಮೇತ ತಿಂತಾಯಿದ್ದೀನಿ, ಎಷ್ಟು ಚೆನ್ನಾಗಿತ್ತು ತಿನ್ನೋಕ್ಕೆ. ಈ ಕಾಡಲ್ಲಿ ಕಿತ್ಕೊಂಡು ಬಂದಾಗ ಇರುತ್ತಲ್ವ, ಅದೇ ಟೇಸ್ಟ್ ಇತ್ತು. ಯಾಕೆಂದರೆ ನಮ್ಮ ಕಡೆ ಸುತ್ತ ಫುಲ್ಲು ತೋಟದ ಸುತ್ತ ಅಂದರೆ ಫ್ಯಾಕ್ಟ್ರಿ ಸುತ್ತ ತೋಟಗಳೇ ಜಾಸ್ತಿ. ಮತ್ತು ಇನ್ನೊಂದು ಅರ್ಧ ಕಿಲೋಮೀಟ್ರ್ ದೂರ ಹೋದರೆ ಸುತ್ತ ಕಾಡು ಬೆಟ್ಟ ಗುಡ್ಡ ಅಲ್ವಾ, ಅಲ್ಲೆಲ್ಲ ಕಾಡಲ್ಲಿ ಸಿಗೋವಂಥ ಗಿಡಗಳೇ ಇರೋದು. ಈ ಕಾಡಿನ ಗಿಡಗಳು ಹೂವುಗಳು ರಸ ಎಲ್ಲ ಹೀರ್ಕೊಂಡು ಬರ್ಬೋದು ಚೆನ್ನಾಗೆ. ಈ ಹುಳಗಳು ಸುಮಾರು ಐದು ಕಿಲೋಮೀಟ್ರ್ ಹೋಗೋದ್ರಿಂದ ಆ ಈ ಕಾಡಲ್ಲಿ ಏನು ಜೇನುತುಪ್ಪ ಸಿಗುತ್ತೆ ನೋಡಿ, ಅದೇ ಟೇಸ್ಟ್ ಇರುತ್ತೆ ಜೇನುತುಪ್ಪ.
ಹಂಗಾಗಿ ಒಳ್ಳೆ ಕ್ವಾಲಿಟಿ ಜೇನುತುಪ್ಪನೂ ಕೂಡ ಇದು. ಹೌದು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ಮಕ್ಳಿಗೆಲ್ಲ ಕೆಮ್ಮು ಬಂದಾಗ ಅದೆಲ್ಲ ಕೊಡೋದಕ್ಕೆ ತುಂಬ ಒಳ್ಳೆ ಜೇನುತುಪ್ಪನೇ ಇದೆ ಅಂತ ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂದರೆ ಜೇನುತುಪ್ಪ ಬೇಕು ಅಂತ ಆವಾಗ ಅಂದರೆ ಈ ಅಂಗಡಿಲೆಲ್ಲ ಸಿಗುತ್ತೆ, ಏನೇನು ಮಿಕ್ಸ್ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ ಅಲ್ವಾ. ಆದಷ್ಟು ಈ ಕಾಡಲ್ಲಿ ಯಾರಾದ್ರು ಕಿತ್ಕೊಂಡೋದ್ರೆ ತಗೋ ತರಿಸ್ಕೋಬೇಕು ಅಂತ ಎಷ್ಟೋ ಟ್ರೈ ಮಾಡಿದ್ದೀನಿ. ಅಯ್ಯೋ ಈಗ ಯಾರು ಹೋಯ್ತಾರೆ, ಈಗ ಯಾರೂ ಕಾಡಿಗೆ ಹೋಗೋದಿಲ್ಲ, ಜೇನುತುಪ್ಪ ಸಿಗಲ್ಲ ಅಂತಲೇ ಇದು ಮಾಡ್ತಿದ್ರು, ಸಿಕ್ಕಿರಲಿಲ್ಲ. ಅದಾದಮೇಲೆ ನಾವೇ ಎರಡು ಬಾಕ್ಸು ಎಲ್ಲೋ ಇದು ಹುಳ ಸಾಕೋದನ್ನ ನೋಡಿದ್ವಿ. ಅವರು ಸಾಕಿ ಜೇನುತುಪ್ಪ ಎಲ್ಲ ಹಿಂಗೆ ಹೂದ ಗಿಡಗಳಿದ್ರೆ ಸಾಕು, ನ್ಯಾಚುರಲಾಗಿ ಕಟ್ಟುತ್ತೆ. ನಾನು ಬೆ ಸಾಕೋದು ಅಂದರೆ ಇವರೇ ಏನೋ ಫುಡ್ಡೆಲ್ಲ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಅವ್ರು ಹೇಳಿದ್ದು ಹೂದ ಗಿಡಗಳಿದ್ರೆ ಸಾಕು, ಸುತ್ತಮುತ್ತ ಒಂದು ಬಾಕ್ಸ್ ಎರಡು ಬಾಕ್ಸ್ ಇಟ್ಕೊಂಡ್ರೆ ನಿಮ್ಮ ಮನೆಗೆ ಆರಾಮಾಗುತ್ತೆ. ಸೇಲ್ ಮಾಡ್ತೀವಿ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಇಟ್ಕೋಬೋದು. ಸ್ಟಾರ್ಟಿಂಗು ಅದು ಚೆನ್ನಾಗೆ ಹೆಂಗೆ ನೋಡ್ಕೋಬೇಕು ಹುಳಗಳನ್ನ ಅದೆಲ್ಲ ಗೊತ್ತಾಗಬೇಕು ಅಂದರೆ ಒಂದು ಬಾಕ್ಸ್ ಇಲ್ಲ ಎರಡು ಬಾಕ್ಸ್ ಇಟ್ಕೋಬೇಕು ಅಷ್ಟೇ. ತುಂಬ ತಂದರೆ ಅದು ನಮ್ಗೆ ಗೊತ್ತಾಗಿಲ್ಲ ಅಂದರೆ ಹಾಳಾಗ್ಬಿಡುತ್ತೆ ಬಾಕ್ಸ್ಗಳು, ಹುಳಗಳೆಲ್ಲ ಇಲ್ಲದೇ ಖಾಲಿ ಬಾಕ್ಸೇ ಆಗ್ಬಿಡುತ್ತೆ, ಜೇನು ಕಟ್ಟದೆ ಇರೋ ಥರ ಎಲ್ಲ ಆಗಿದೆ. ಹಂಗಾಗಿ ನೋಡ್ಕೊಂಡಿಡಿ ಅಂತ ಹೇಳಿದ್ರು. ಆವಾಗ ನಾವೇನು ಮಾಡಿದ್ವಿ, ಜಸ್ಟ್ ಎರಡು ಬಾಕ್ಸ್ ತೊಗೊಂಡೋಗೋಣ. ಈಗ ನಮ್ಮ ಫ್ಯಾಕ್ಟ್ರಿ ಹತ್ರ ಫುಲ್ಲು ಗಿಡಗಳು, ಹೂವಿನ ಗಿಡಗಳು, ಮತ್ತು ಒಂದು ಅರ್ಧ ಕಿಲೋಮೀಟ್ರು ದೂರದಲ್ಲಿ ಕಾಡು, ಸುತ್ತ ಕಾಡು ಎಲ್ಲ ಇದೆ ಅಲ್ವಾ, ತೋಟ ಕಾಡು. ಹಂಗಾಗಿ ಐದು ಕಿಲೋಮೀಟ್ರ್ವರೆಗೂ ಆ ಹುಳ ಹೋಗೋದ್ರಿಂದ ಏನೂ ತೊಂದರೆ ಇಲ್ಲ ಅವಕ್ಕೆ, ಊಟಕ್ಕೆ ಫುಡ್ಗೆಲ್ಲ. ಜೇನು ತುಂಬ ಚೆನ್ನಾಗಿ ಕಟ್ಬೋದು ನೋಡಿ. ಆಮೇಲೆ ಜಾಸ್ತಿ ಇಟ್ಕೊಳ್ಳೋಣ ಬಾಕ್ಸ್ಗಳನ್ನ. ಇವಾಗ ಎರಡೇ ಎರಡು ಬಾಕ್ಸ್ ಇಡೋಣ ಅಂತ ಇಟ್ಟಿದ್ವಿ. ಈ ಎರಡು ಬಾಕ್ಸ್ ಇಟ್ಟಾಗಿಂದನೂ ತುಂಬ ಚೆನ್ನಾಗಿ ಜೇನುತುಪ್ಪ ನಮಗೆ ಸಿಕ್ಕಿದೆ. ಮೂರನೇ ಸರಿ ತೆಗಿಸ್ತಾ ಇರೋದು, ತುಂಬ ಜೇನುತುಪ್ಪ ಚೆನ್ನಾಗಿ ಸಿಕ್ಕಿತ್ತು. ಇವಾಗ ಇನ್ನೊಂದು ಬಾಕ್ಸ್ ಓಪನ್ ಮಾಡ್ತಾಯಿದ್ದೀವಿ ನೋಡಿ. ಈಗ ಆ ಸೈಡ್ ಒಂದು ಬಾಕ್ಸ್, ಈ ಸೈಡ್ ಒಂದು ಬಾಕ್ಸು, ಸ್ವಲ್ಪ ದೂರ ದೂರನೇ ಇಟ್ಟಿದ್ದೀವಿ. ಈಗ ಎರಡನೇ ಬಾಕ್ಸ್ನ ಓಪನ್ ಮಾಡಿದ್ದಾರೆ. ಇಲ್ಲಿ ಮೇಲ್ಗಡೆ ಬಾಕ್ಸಲ್ಲಿ ಸ್ವಲ್ಪನೇ ಕಟ್ಟಿದ್ದು, ಇಲ್ಲಿ ಒಳಗಡೆ ಫ್ರೇಮ್ ಇದೆ, ಅದರೊಳಗಡೆ ಜಾಸ್ತಿ ಚೆನ್ನಾಗೇ ಕಟ್ಟಿತ್ತು ಜೇನುತುಪ್ಪ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಹತ್ರದಿಂದ ಕಾಣಿಸ್ತಾ ಇದೆ ಅಲ್ಲ ಮೇಣ, ಇದು ಮೇಣದೊಳಗಡೆ ತುಪ್ಪ ಬಿಟ್ಟಿರುತ್ತೆ. ಇದು ಮೇಲ್ಗಡೆ ಬಾಕ್ಸು. ಇದರಲ್ಲಿ ಮೇಲ್ಗಡೆ ಬಾಕ್ಸಲ್ಲಿ ಸ್ವಲ್ಪನೇ ಕಟ್ಟಿತ್ತು, ಇನ್ನೊಂದು ಬಾಕ್ಸಲ್ಲಿ ತುಂಬಾನೇ ಕಟ್ಬಿಟ್ಟಿತ್ತು. ಇದರಲ್ಲಿ ಅಂದರೆ ನಾವು ಇದಕ್ಕೆ ಫ್ರೇಮ್ ಕೊಟ್ಟಿರ್ತೀವಲ್ಲ, ಅದು ಫುಲ್ಲಾಗಿ ಮೇಲ್ ಕಟ್ಟಿರೋದು. ಫ್ರೇಮ್ ಫುಲ್ಲಾದಾಗೆ ತೆಗಿಬೋದು. ನಾವು ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ ಮೇಲ್ಗಡೆ ಅದನ್ನು ಕವರ್ ಮಾಡಿರ್ತೀವಲ್ಲ ಬಾಕ್ಸು, ಆ ಬಾಕ್ಸು ಮೇಲೂ ಕಟ್ಬಿಟ್ಟಿತ್ತು ಎಷ್ಟೊಂದು. ಇದರಲ್ಲಿ ಸ್ವಲ್ಪ ಕಡಿಮೆನೇ ಆ ಮೇಲ್ಗಡೆ ಬಾಕ್ಸಲ್ಲಿ. ಇನ್ನೊಂದು ಬಾಕ್ಸಲ್ಲಿ ಮೇಲೆಲ್ಲ ಫುಲ್ಲು ಜಾಸ್ತಿನೇ ಕಟ್ಬಿಟ್ಟಿತ್ತು. ಇದರಲ್ಲಿ ನೋಡಿ ಇಷ್ಟೇ. ಈಗ ನೋಡಿ ಫ್ರೇಮ್ ಅಂತ ಹೇಳಿದ್ನಲ್ಲ, ಇದ್ರೊಳಗಡೆ ಫ್ರೇಮ್ನ ಜೋಡಿಸಿರ್ತೀವಿ. ಒಂದು ಆರು ಎಂಟು ಹತ್ತು ಆ ಥರ. ನಾನು ಎಷ್ಟು ಅಂತ ಎಣ್ಸಿಲ್ಲ, ಯಾಕೆಂದರೆ ಅಲ್ಲಿ ಹುಳ ನೋಡ್ತಾ ಇರ್ಬೋದು ಯಾವ ಥರ ಆಡ್ತಾ ಇದೆ ನೋಡಿ ಹುಳಗಳೆಲ್ಲ ಇದ್ಬಿಟ್ಟು ಕಚ್ಚುತ್ತೆ ಅಂತ ನನಗೆ ಭಯ ಜಾಸ್ತಿ ಇತ್ತು. ಹಂಗಾಗಿ ಸ್ವಲ್ಪ ನಾನು ದೂರನೇ ನಿಂತಿದ್ದೆ. ನೋಡೋಕೆ ಹತ್ರದಿಂದ ನೋಡೋಕೆ ತುಂಬ ಇಷ್ಟ ಇದ್ದರು, ಕಚ್ಚುತ್ತೆ ಅನ್ನೋ ಹುಳಗಳು ಅಂತೇಳಿ ನಾನು ದೂರನೇ ನಿಂತಿದ್ದೆ. ದೂರ ನಿಂತ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದೆ, ಹತ್ರ ಹೋಗಲೇ ಇಲ್ಲ.
ಬಯಕೆ. ಈಗ ಅವರು ಫ್ರೇಮ್ನ ನಿಧಾನಕ್ಕೆ ಅಂದರೆ ತುಂಬ ಹುಷಾರಾಗಿ ತೆಗಿಬೇಕು, ಹುಳಗಳಿಗೂ ತೊಂದರೆ ಆಗಬಾರ್ದು. ನೋಡಿ ಅಲ್ಲೆಲ್ಲ ಹೋಗಿ ಕೂತ್ಕೋತಾ ಇದೆ. ಈಗ ಆ ಹುಳದ ಮೇಲೆ ಏನಾದ್ರು ಬಾಕ್ಸ್ ಎಲ್ಲ ಇಟ್ಬಿಟ್ರೆ ಪಾಪ ಅವು ಸತ್ತೋಗ್ಬಿಡುತ್ತಲ್ವ. ಒಂದು ಹುಳ ಸತ್ತರೂ ನಮಗೆ ಲಾಸು. ಏಕೆಂದರೆ ಹುಳಗಳಿದ್ದಷ್ಟು ಬೇಕಾದ್ರೆ ಇನ್ನೂ ಒಂದು ಬಾಕ್ಸ್ ಹೆಚ್ಚಿಗೆ ಮಾಡ್ಕೊಬೋದು. ಹುಳ ಜಾಸ್ತಿ ಆದಷ್ಟು ಹುಳಕ್ಕೆ ಏನು ಡ್ಯಾಮೇಜ್ ಆಗದೆ ಇರೋ ರೀತಿಯೇ ನಾವು ತೆಗಿಬೇಕು. ಜೇನುತುಪ್ಪ ತೆಗಿವಾಗ ಹುಳಕ್ಕೆ ಒಂದು ಸ್ವಲ್ಪನೂ ನೋವು ಮಾಡಬಾರ್ದು. ಆ ಟೈಮಲ್ಲೂ ಅವು ಕಚ್ಚೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಹಂಗಾಗಿ ಇವರು ತುಂಬ ಕೇರ್ಫುಲ್ಲಾಗಿ ತೆಗಿಯೋಕ್ಕೆ ನೋಡ್ತಾಯಿದ್ರು. ಎಷ್ಟು ನಿಧಾನಕ್ಕೆ ಸಾಧ್ಯನೋ ಅಷ್ಟು ನಿಧಾನಕ್ಕೆ ತೆಗೆದುಕೊಡ್ತಾಯಿದ್ರು ಜೇನುತುಪ್ಪನ. ನೋಡಿ ಅಲ್ಲಿ ಕೆಳಗಡೆ ಇನ್ನೂ ಒಂದು ಬಾಕ್ಸ್ ಇದೆ, ಅದು ಫುಲ್ಲು ಈ ಹುಳ ಏನಿದೆ ಜೇನುನೊಣ ಅದು ಫ್ಯಾಮಿಲಿ ಫುಲ್ಲು ಇರುತ್ತೆ. ಅದರೊಳಗಡೆನೂ ಸ್ವಲ್ಪ ತುಪ್ಪನೂ ಇರುತ್ತೆ. ನಾವು ಅದ್ರ ಅದರಲ್ಲೆಲ್ಲ ಇರೋದನ್ನೆಲ್ಲ ತೆಗಿಯಲ್ಲ, ಯಾಕೆ ಅಂದರೆ ಅವಕ್ಕೂ ಊಟ ಬೇಕು. ಈಗ ಮಳೆ ಹುಯ್ಯೋ ಸಂದರ್ಭ ಬೇರೆ, ಜಾಸ್ತಿ ಮಳೆ ಹುಯ್ದಾಗ ಅವು ಎಲ್ಲೂ ಹೊರಗಡೆ ಹೋಗೋದಿಲ್ಲ. ಅವಕ್ಕೆ ಜೇನುತುಪ್ಪನೇ ಮತ್ತೆ ಮತ್ತೆ ಊಟ ಆಗಿ ಬಳಸ್ಕೊಳ್ಳುತ್ತಲ್ವ. ಹಂಗಾಗಿ ಆ ಈ ಟೈಮಲ್ಲಿ ಸ್ವಲ್ಪ ಎಲ್ಲನೂ ತೆಗೆದುಬಿಡ್ಬಾರ್ದು, ಅವಕ್ಕೆ ಅಂತ ಸ್ವಲ್ಪ ನಾವು ಊಟ ಥರ ಬಿಡಬೇಕು. ಬಿಟ್ಟಾಗ ಅವು ಒಳಗಡೆನೇ ಇರುತ್ತಲ್ವ, ಹುಳಗಳಿಗೆ ಏನೂ ತೊಂದರೆ ಆಗೋದಿಲ್ಲ, ಅವು ಆರಾಮಾಗಿರುತ್ತೆ. ಈ ಮಳೆ ಎಲ್ಲ ಏನೂ ಇಲ್ಲ ಅಂದರೆ ಹೊರಗಡೆ ಆರಾಮಾಗಿ ಹೋಗಿ ಅವಕ್ಕೆ ಏನು ಬೇಕೋ ಅವನ್ನ ಹೂವಿನ ರಸಗಳನ್ನ ಎಳ್ಕೊಬಂದು ಜೇನುತುಪ್ಪ ಆಗಿ ಬಿಡುತ್ತೆ. ಈಗ ಇಲ್ಲಿ ಎಲ್ಲ ಫ್ರೇಮ್ನ ತೆಗಿತಾ ಇದ್ದಾರೆ. ಫ್ರೇಮ್ ನೋಡಿ ಒಂದೊಂದೇ ಒಂದೊಂದೇ ತೆಗೆದು ಆ ಫ್ರೇಮ್ ಒಳಗಡೆ ಮಧ್ಯ ಎಷ್ಟು ಚೆನ್ನಾಗಿ ಕಟ್ಟಿರುತ್ತೆ ಹುಳಗಳು. ನೋಡಿ ಇದೇ ಫ್ರೇಮು ಕಾಣಿಸ್ತಾ ಇದೆಯಲ್ಲ, ಆ ಫ್ರೇಮು ಚಿಕ್ಕ ಚಿಕ್ಕ ಫ್ರೇಮ್ಗಳು ಇಟ್ಟಿರ್ತೀವಿ, ಅದರಲ್ಲಿ ಒಳಗಡೆ ಮಧ್ಯ ಕಟ್ಟಿರುತ್ತೆ. ಈಗ ಅದನ್ನ ಒಂದೊಂದೇ ತೆಗೆದು ತೆಗೆದು ಜೇನುತುಪ್ಪನ ತೆಕ್ಕೋಬೇಕು ಆ ಥರ.
ಯಾ- ಇದೆ ಸರಿಯಾಗಿ ಸೀಸನ್ ಸಿಕ್ಬಿಟ್ರಕ್ಕ ಬರ್ತಾ ಇರ್ತವೆ.
ಎರಡ್ ಎರಡು ತಿಂಗಳು
ಸಿಡಿ ಮಳೆ ಆದ್ರೆ ಅವೇ ಒಳಗಡೆ ಇರ್ತಾವಲ್ಲ, ಆಗ ಅಲ್ಲೇ ಕುಡ್ಕೊಂಡು ಸಾಕಾಡ ಹುಳ ಇರ್ತವೆ. ಯಾಕಂದ್ರೆ ಈ ಗಿಡದ ಮೇಲೆಲ್ಲ ನೀರ್ ಕೂತಿರ್ತಾವಲ್ಲ, ಹೋಗಿರ ಬರೋಲ್ಲ, ಅದಕ್ಕೋಸ್ಕರ.
ಟೈಮಲ್ಲಿ ಚೆನ್ನಾಗೇ ಇದೆ.
ಹಾ.
ಈಗ ಇಲ್ಲಿ ಜೇನುತುಪ್ಪ ಎಲ್ಲ ತೆಗ್ದಾಯ್ತು ನೀಟಾಗಿ. ಜೇನುತುಪ್ಪ ತೆಗೆದ್ಬಿಟ್ಟು ಮತ್ತೆ ಹಂಗೇನೆ ಹುಳಗಳಿಗೆ ಏನು ಡ್ಯಾಮೇಜ್ ಆಗದೆ ಇರೋ ಥರ ನಿಧಾನಕ್ಕೆ ಕ್ಲೋಸ್ ಮಾಡಬೇಕು ಬಾಕ್ಸ್ನ. ಮತ್ತು ಈ ಬಾಕ್ಸ್ಗಳಿಗೆ ಯಾವುದೇ ಕಾರಣಕ್ಕೂ ಇರುವೆಗಳು ಹೋಗದೆ ಇರೋ ರೀತಿ ನೋಡ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ವ ಸ್ಟ್ಯಾಂಡು ಕೆಳಗಡೆ, ಅಲ್ಲೇ ಅಲ್ಲೊಂದು ಚಿಕ್ಕ ಬಟ್ಲು ಥರ ಕೊಟ್ಟಿದ್ದಾರೆ. ಅಲ್ಲಿ ಯಾವಾಗಲೂ ನೀರಿರೋ ಥರ ನೋಡಿಕೊಂಡ್ರೆ ಸಾಕು, ಆವಾಗ ಇರುವೆಗಳು ಹೋಗೋದಿಲ್ಲ. ಮತ್ತು ಗೋಡೆಗೆ ಆದಷ್ಟು ಒರಗಿಸಿಡಬಾರ್ದು, ಆವಾಗ ಗೋಡೆ ಮೂಲಕನೂ ಇರುವೆಗಳು ಹೋಗೋ ಚಾನ್ಸ್ ಇರುತ್ತೆ.
ತೆಗ್ಯೋಣ ಜೇನುತುಪ್ಪ.
ನಾವು ಗೋಡೆಗೆ ಟಚ್ ಮಾಡಿಲ್ಲ, ಸ್ವಲ್ಪ ದೂರನೇ ಇದೆ. ಅದು ವಿಡಿಯೋದಲ್ಲಿ ನೋಡೋಕ್ಕೆ ಟಚ್ ಆಗಿರೋ ಥರನೇ ಕಾಣಿಸ್ಬೋದು. ಇವಾಗ ಅದೆಲ್ಲ ಜೇನ್ ಬಾಕ್ಸಿಂದ ತೆಗ್ದಿದ್ದಾಯ್ತು. ಇವಾಗ ತುಪ್ಪನ ತೆಗಿತಾ ಇದ್ದೀವಿ ಮೇಣದಿಂದ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮೇಣನೂ ಹಾಕಿ ಈ ಥರ ಕ್ರಷ್ ಮಾಡಿದ್ರೆ ತುಪ್ಪ ಎಲ್ಲ ಕೆಳಗಡೆ ಬೀಳುತ್ತೆ ಜೇನುತುಪ್ಪ. ನೋಡಿ ಇಲ್ಲಿ ಫುಲ್ಲು ಇವಾಗ ತೆಗೆದಾಯ್ತು ಜೇನುತುಪ್ಪ. ಈಗ ಫುಲ್ಲು ಈ ಬಕೆಟ್ ಫುಲ್ ಆಗಿದೆ, ಇನ್ನೂ ಸ್ವಲ್ಪ ಇದೆ, ನೋಡೋಣ ಎಷ್ಟಾಗುತ್ತೆ ಅಂತ.
ಯಾಕೋ ಒಂದು ಬೆಡ್ಶೀಟನ್ನು ಒಂದು ದಿಂಬು ಚಾಪೆ.
ಎಲ್ಲ ನಿಧಾನದಲ್ಲಿ ಬೀಳ್ತದಲ್ಲ, ಅದು ಬಿನ್ನು ಬೀಳಲ್ವಲ್ಲ.
ಜೇನುತುಪ್ಪ ಬೇಗ ಬೀಳ್ತಾ ಇಲ್ಲ ಅಂತ ತಮಾಷೆ ಮಾಡ್ತಾಯಿದ್ರು. ಒಂದು ದಿಂಬು ಹಾಸಿಗೆ ಚಾಪೆ ಇದ್ದರೆ ಇಲ್ಲೇ ಮನಿಕೊಬಿಡ್ತೀನಿ, ಅದು ನಿಧಾನಕ್ಕೆ ಸೋರ್ತಾ ಇರಲಿ ಅಂತ ತಮಾಷೆ ಮಾಡ್ತಾಯಿದ್ರು. ಈಗ ಫುಲ್ಲೆಲ್ಲ ಜೇನುತುಪ್ಪ ತೆಗ್ದಿದ್ದಾಯಿತು. ಎರಡು ಬಾಟ್ಲು ಆಯಿತು, ಒಂದು ಬಾಟ್ಲು ಫುಲ್ ಆಯಿತು, ಇನ್ನೊಂದು ಬಾಟ್ಲು ಅರ್ಧ ಆಗಿದೆ. ಟೋಟಲ್ ಒಂದು ಐದು ಲೀಟ್ರು ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಐದು ಲೀಟ್ರು ಜೇನುತುಪ್ಪ ಸಿಕ್ಕಿದೆ. ಈಗ ಜೇನುತುಪ್ಪನ ನೀಟಾಗಿ ತೆಗೆದು ಮತ್ತು ಸೋಸಿ ಬಾಟ್ಲಿಗೆ ಹಾಕಿದ್ದಾಯಿತು. ನೋಡ್ತಾ ಇರ್ಬೋದು ಇಲ್ಲಿ ಈ ಬಾಟ್ಲು ಫುಲ್ ಆಗಿದೆ. ಈ ಬಾಟ್ಲು ಫುಲ್ ಆಗಿ ಇನ್ನೊಂದು ಬಾಟ್ಲಲ್ಲಿ ಅರ್ಧ ಆಗಿದೆ. ಇದು ಐದು ಲೀಟ್ರು can, ಐದು ಲೀಟ್ರು ಕ್ಯಾನಲ್ಲಿ ಅರ್ಧ ಆಗಿದೆ. ಇದು ಒಂದು ನಾಲ್ಕು ಲೀಟ್ರು ಇಡಿಸ್ಬೋದೇನೋ. ನಾನು ಇಲ್ಲಿ ಅಳತೆ ಮಾಡಾಕಿಲ್ಲ, ಸುಮ್ಮನೆ ಬಾಟ್ಲಿಗೆ ತುಂಬ್ಕೊಂಡಿದ್ದೀನಿ. ಈಗ ಜೇನುತುಪ್ಪದೆಲ್ಲ ಕೆಲಸ ಮುಗೀತು ಅಂತ ಇನ್ನೂ ಸ್ವಲ್ಪ ಗಿಡಗಳನ್ನ ನೆಡೋಣ ಅಂದ್ಬಿಟ್ಟು ಇಲ್ಲಿ ನೆಡ್ತಾ ಇದ್ದಾರೆ.
ಇಲ್ಲಿ ತರಕಾರಿ ಗಿಡಗಳನ್ನ ನೆಡ್ತಾ ಇದ್ದೀವಿ. ಅವತ್ತೊಂದಿನ ನಾವು ಮೆಣಸೆ ಗಿಡ ನೆಟ್ಟಿದ್ವಲ್ಲ, ಇನ್ನೂ ಸ್ವಲ್ಪ ಬೇರೆ ಬೇರೆ ತರಕಾರಿ ಗಿಡಗಳನ್ನೆಲ್ಲ ನೆಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿಸ್ತಾ ಇದ್ದೀನಿ. ಈಗ ತರಕಾರಿ ಗಿಡಗಳು ನಾವೇ ಹಾಕೊಂಡು ಬೆಳೆದ್ರೆ ನ್ಯಾಚುರಲ್ ಆಗಿ ಮನೆಗೆ ಎಲ್ಲನೂ ಉಪಯೋಗ ಆಗುತ್ತೆ. ಈಗ ಜಾಗ ಇದೆ, ನೀರಿದೆ ಅಲ್ವಾ, ಹಂಗಾಗಿ ನಾವೇ ಯಾಕೆ ಬೆಳಿಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಥರ ತರಕಾರಿ ಗಿಡಗಳನ್ನು ಹಾಕಿಸ್ತಾ ಇದ್ದೀನಿ. ಮೊದಲು ಸ್ವಲ್ಪ ಸೊಪ್ಪು ಮತ್ತು ಹೂವಿನ ಗಿಡಗಳೆಲ್ಲ ಇತ್ತು, ಸ್ವಲ್ಪ ಟೊಮೊಟೊ ಗಿಡ ಮತ್ತು ಮೆಣಸಿನ್ಕಾಯಿ ಗಿಡನೂ ನೆಡೆಸಿದೆ. ಈಗ ಇನ್ನೂ ಸ್ವಲ್ಪ ಬೇರೆ ಬೇರೆ ಥರ ತರಕಾರಿ ಗಿಡಗಳನ್ನೆಲ್ಲ ನೆಡೋಣ ಅಂದ್ಬಿಟ್ಟು ಇಲ್ಲಿ ಹಾಕಿಸ್ತಾ ಇದ್ದೀನಿ. ತುಂಬಾ ಜಾಗ ಇದೆ, ಬಟ್ ಇಲ್ಲಿ ನಾವು ರಾಗಿ ಆ ಥರ ಏನಾದ್ರು ಬೆಳೀತಾ ಇದ್ವಿ. ಅದರಲ್ಲೇ ಸ್ವಲ್ಪ ಜಾಗ, ಸ್ವಲ್ಪ ಜಾಗದಲ್ಲಿ ಒಂದು ಸ್ವಲ್ಪ ತರಕಾರಿನೂ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀವಿ ತರಕಾರಿಗಳನ್ನ, ಮನೆಗಾಗುತ್ತೆ ಅಂತ ಹೇಳಿ. ಈಗ ಯಾವುದೇ ರೀತಿ ಫರ್ಟಿಲೈಸರ್ ಇಲ್ಲದೇ ನ್ಯಾಚುರಲ್ ಗೊಬ್ಬರ ಹಾಕಿ ನಾವೇ ಬೆಳ್ಕೊಂಡ್ರೆ ಎಷ್ಟು ಆರೋಗ್ಯವಾಗಿರುತ್ತಲ್ವ ತರಕಾರಿಗಳು. ಹಂಗಾಗಿ ನಾವೇ ಬೆಳೆದ್ರೆ ಮನೆಗೆ ಎಷ್ಟು ಚೆನ್ನಾಗಿರುತ್ತೆ, ಅವ್ರಿಗೂ ಆಗುತ್ತೆ. ಈಗ ಫ್ಯಾಕ್ಟ್ರಿ ಕೆಲಸ ಮಾಡ್ತಿರ್ತಾರಲ್ವ, ಅವರು ತೊಗೊಂಡೋಗ್ಬೋದು, ನಮಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ತರಕಾರಿ ಗಿಡಗಳನ್ನೆಲ್ಲ ಹಾಕಿಸ್ತಾ ಇದ್ದೀವಿ ಜಾಸ್ತಿ. ಈ ಹೊರ್ಗಡೆ ಕೊಂಡ್ಕೊಂಡು ಬಂದು ತಿನ್ನೋದಕ್ಕೆ ತಿನ್ನೋ ಬದಲು ನಾವೇ ಜಾಗ ಇರುವಾಗ ಯಾಕೆ ಬೆಳ್ಕೋಬಾರ್ದು ಅಂತ ಹೇಳ್ಬಿಟ್ಟು ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ತರಕಾರಿ ಗಿಡಗಳನ್ನ ಹಾಕಿಸ್ಬೇಕು ಅಂತ ಹೇಳಿ ಹಾಕಿಸ್ತಾ ಇದ್ದೀವಿ. ಫಸ್ಟು ಹಾಕ್ಸೋಕ್ಕೆ ನೀರಿಗೆ ಪ್ರಾಬ್ಲಮ್ ಇದ್ದಿದ್ದರಿಂದ ಗಿಡಗಳನ್ನ ಹಾಕ್ಸೋಕ್ಕಾಗಿರ್ಲಿಲ್ಲ. ಈಗ ಬೋರ್ ಇರೋದ್ರಿಂದ ನೀರಿಗೆ ಪ್ರಾಬ್ಲಮ್ ಇಲ್ಲದೆ ಇರೋದ್ರಿಂದ ಒಂದು ಸ್ವಲ್ಪ ಎಲ್ಲ ಥರ ತರಕಾರಿಗಳನ್ನ ಬೆಳ್ಕೊಂಡ್ರೆ ಆಗುತ್ತೆ ಮನೆಗಳಿಗೆ ಅಂತ ಹೇಳ್ಬಿಟ್ಟು ಹಾಕಿಸ್ತಾ ಇದ್ದೀನಿ. ವಿಡಿಯೋ ಬಂದು ಇವಾಗ ಮಾಡಿರೋದಲ್ಲ, ನಾನು ಟ್ವೆಂಟಿ ಡೇಸ್ ಬ್ಯಾಕೇನೆ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ನಾವು ಮೆಣಸೆ ಗಿಡ ಹಾಕಿದ್ದೀನಿ ಅಂತ ನಾನು ವೀಡಿಯೋ ಮಾಡಾಕಿದ್ನಲ್ಲ, ಅವಾಗಿನ ವೀಡಿಯೋನೇ ಇದು. ಮೆಣಸಿನ್ಕಾಯಿ ಗಿಡ ನೆಟ್ಟಿದ್ವಲ್ಲ, ಅದು ನೆಟ್ಟು ಒಂದು ಮೂರು ದಿನ ಆದಮೇಲೆ ಮತ್ತೆ ಬೇರೆ ಗಿಡಗಳನ್ನ ನೆಟ್ವಿ. ಅವತ್ತಿನ ವೀಡಿಯೋ ಇದು. ಜೇನುತುಪ್ಪ ತೆಗೆದಿದ್ದು ಅವತ್ತೇನೆ. ಅವತ್ತು ಸ್ವಲ್ಪ ಗಿಡಗಳು ನೆಟ್ವಲ್ಲ, ಆವತ್ತು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅವತ್ತಿಂದ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ.